Hi friends, welcome to Sahana Kairuchi. ಬರ್ರಿ, ಇವತ್ತು ನಾನು badanekayi gojju ಮಾಡೋದನ್ನ ತೋರ್ಸಾಕತ್ತೇನೆ ರೀ. ಶಿಮ್ಮು, ಇದು ಭಾಳ ಮಸ್ತ್ ಆಕೈತಿ ನೋಡಿ badanekayi gojju. ಎರಡು ಎರಡು ಬದ್ನೆಕಾಯಿ ತೊಗೊಂಡು, ಹಾಂ, ಎರಡು ಬದ್ನೆಕಾಯಿ ಒಳಗೆ ಗೊಜ್ಜು ಮಾಡ್ಕೊಳ್ಳೋಣ ಇವತ್ತು.
ಎರಡು ಬದ್ನಿಕಾಯಿ.
ಫ್ರೆಂಡ್ಸಿಗೆಲ್ಲ ತೋರ್ಸೋಣ ಇವತ್ತು. ಎರಡು ಬದ್ನೆಕಾಯಿ, ಎರಡು ಉಳ್ಳಾಗಡ್ಡಿ, ಒಂದು ನಾಲ್ಕು ಟಮಾಟಿ ಇದ್ರೊಳಗೆ ಗೊಜ್ಜು ಮಾಡೋಣ ಇವತ್ತು. ಹ್ಞೂ ಹ್ಞೂ ಇದನ್ನ ಶಿಮ್ಮು, ಇದು ಹೆಚ್ಕೊಂಡು ಈಗ ಇದು ಸಣ್ಣಾಗಿ ಹೆಚ್ಕೊಳ್ಳು ನಾವು.
ದಾದಿ, ಇದೇನ್ ಮಾಡತಿ? ಹ್ಮ್ ಹ್ಮ್
ಹೆಚ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ.
ಹ್ಮ್ ಇದಕ್ಕ ಈಗ ನೋಡ್ರಿ, ನಮ್ ಹಿರಂ ಬಂದಾಲ್ ಗೆಸ್ಟ್ ಆಗಿ.
ಹಾಂ, ಇದಕ್ಕೆ ಹಾಕೊಂಡ್ಬಿಡ್ತೇನೆ ನಾವು. ಏ ಶಿಮ್ಮು, ಮಾಡಿಲ್ಲ ನೋಡಿ, ನಮ್ ಹಿರನ್ ಬಂದ ನೋಡಿ ಇವತ್ತು.
ದಾದಿ ನೋಡ್ಲ, ಗೆಸ್ಟ್ ಬಂದಾರ.
ಹೀರೋ ಟೇಸ್ಟ್ ಮಾಡಕ್ ಬಂದೀನಿ ಈಗ. ಅಯ್ಯೋ, ಹೂ ಅಂತ ಹೂ ಅಂತ ಶಿಮ್ಮು. ಇವತ್ತು badanekayi gojju ಬಿಸಿ ಬಿಸಿ ಮಗ್ ಮಗ್ badanekayi gojju ಊಟ ಮಾಡೋದು ಇವತ್ತ.
badanekayi gojju ಮಾಡದಿರು. ಹ್ಮ್
ಹ್ಞೂ, ಬೇಟೋಜಿ ಬೇಟೋಜಿ ಪಿಚ್ಚೆ ಬೇಟೋಜಿ.
ಈಗ ನೋಡ್, ನಮ್ ದಾದಿ ಹೆಚ್ಕೊಳತ್ತಾಳ. ಕುಂದ್ ದಾದಿ, ಈ ತರ ಹೆಚ್ಕೊಂಡ್ಬಿಟ್ಟೆ ನೀನ?
ಹಾಂ ಹಾಂ, ನೋಡಿ ಶಿಮ್ಮು, ಈ ಥರ ಇರ್ಬೇಕು ನೋಡೋದು.
ಚಲೋದಂಗ ಹೆಚ್ಕೋತಿ, ಚಲೋದಂಗ ಹೆಚ್ಕೊಂಡಿಲ್ಲ ಹಿಂಗ
ನೋಡಿ ಈ ಥರ ಇರ್ಬೇಕು. ಇದನ್ನ ಈಗ ಎರಡು ಮೆಣಸಿನ್ಕಾಯಿ, ಎರಡು ಉಳ್ಳಾಗಡ್ಡಿ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ ನೋಡಿ ನಾನು. ಇದ ಎರಡು ಮೆಣಸಿನ್ಕಾಯಿ ನೋಡು,
ಹಾಕೋ. ಹ್ಮ್
ಇದು ಇಷ್ಟು ಉಳ್ಳಾಗಡ್ಡಿ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡೋಣ. ಅಂದ್ರೆ ನಮ್ಮ badanekayi gojju ಮಸ್ತ್ ಆಕೈತೆ ನೋಡು, ಟೇಸ್ಟಿಯಾಗಿ.
ಹ್ಮ್ ಹ್ಮ್
ಇದನ್ನೀಗ ಹರ್ಕೊಂಡ್ಬಿಡ್ತೇನೆ ಶಿಮ್ಮು.
ಏಯ್ ಹ್ಮ್ ನೋಡ್ರಿ ಫ್ರೆಂಡ್ಸ್, ಈಗ
ನೋಡಿ, ಈಗ ಇದನ್ನ ಹರ್ಕೊಂಡ್ಬಿಟ್ಟೆ ನಾನು. ಈಗ ಉಳ್ಳಾಗಡ್ಡಿ ಪಿ ಉಳ್ಳಾಗಡ್ಡಿ ಹಾಂ ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ ನೋಡಿ ಸಣ್ಣಾಗಿ.
ಹ್ಮ್ ಹ್ಮ್ ಈಗ ಎದ್ರೊಳಗೆ ಹಾಕುತ್ತಿದ್ದ?
ಹ್ಞೂ, ಈಗ ಒಂದು ಬಟ್ಟಲೊಳಗೆ ತಕೊಂಡ್ಬಿಡೋಣ ಬಂದ್ಕ.
ಹ್ಮ್ ದಾದಿ, ಮತ್ತೆ ಇದ್ರೊಳಗೆ ಏನು ಹಾಕುತ್ತಿ?
ಹ್ಞೂ, ಈಗ ನೋಡಿ ಶಿಮ್ಮು, ಒಂದು ಐದು ಟಮಾಟಿ ಸಣ್ಣನು, ಅದನ್ನು ಮಿಕ್ಸಿ ಒಳಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡೋಣ ಈಗ.
ಹ್ಮ್
ಹಾಂ ಹ್ಞೂ ಹ್ಞೂ ಶಿಮ್ಮು, ಈಗ ನೋಡ ಪೇಸ್ಟನ್ನು ನಾನು ಮಾಡ್ಕೊಂಬಿಟ್ಟೇನೆ ಟಮಾಟಿ ಪೇಸ್ಟ್.
ಹ್ಮ್ ದಾದಿ, ತಕೊಂಡ್ಬಿಡೋದು.
ನೋಡಿ, ಈ ಥರ ಆಗೈತೆ ನೋಡಿ ನಮ್ಮ ಟಮಾಟಿ ಪೇಸ್ಟ್. ಹಾಂ, ಈಗ ನೋಡಿ ಶಿಮ್ಮು, ಎರಡು ಬದ್ನಿಕಾಯಿ ಈಗ ಹೆಚ್ಕೊಂಬಿಡೋಣ ನಾವು ಉದ್ದುದ್ದಕ್ಕಾಗಿ.
ಹ್ಮ್ ಹಾಂ ಹಚ್ಕೊಂಡ್ಬಿಡ್ ದಾದಿ.
ಹಾಂ ಹಾಂ ಹ್ಞೂ ಹ್ಞೂ ಈ ಥರ ಹೆಚ್ಕೊಂಬಿಟ್ಟೆ ನೋಡಿ ಶಿಮ್ಮು ನಾನು.
ದಾದಿ, ಈ ಥರ ಹಚ್ಕೊಂಡೇನಾ? ಹ್ಮ್ ಹಾಂ ದಾದಿ, ಈ ಥರ ಬಾಳ್ಗಿ ತಗೊಂಡೇನಾ?
ಈಗ ಇದನ್ನು ಗೊಜ್ಜು ಮಾಡ್ಕೊಂಡು ಬಾ. ಹ್ಞೂ ಹ್ಞೂ ಶಿಮ್ಮು, ಇದು ನೋಡಿ ಬಾಳ್ಗಿ ಬಿಸಿ ಮಾಡಕ್ಕಿಟ್ಟೆ ನಾನು.
ಹ್ಮ್ ಹ್ಮ್
ಇದು ಬಿಸಿ ಆಗೈತಿ ಈಗ.
ಹ್ಮ್
ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ ಶಿಮ್ಮು.
ಹ್ಮ್
ನೋಡಿ, ಈಗ ಎಣ್ಣೆ ಬಿಸಿ ಆಗೈತಿ.
ಹ್ಮ್
ಸ್ವಲ್ಪ ಇದ್ರೊಳಗೆ ಜೀರಿಗೆ ಹಾಕೊಂಬಿಡೋಣ,
ದಾದಿ, ಸಾಸ್ವಿ.
ಒಂದು ಸ್ವಲ್ಪ ಸಾಸ್ವಿ. ಹಾಂ ನೋಡಿ, ಈಗ ಶಿಮ್ಮು, ಈಗ ನೋಡ ಸಾಸ್ವಿ ಜೀರಿಗೆ ಹೆಂಗೆ ಚಟಾಪಟ ಅಂತ ಹೇಳಾಕತ್ತಾವ.
ಹಾಂ ಹ್ಮ್
ಸ್ವಲ್ಪ ಉಳ್ಳಾಗಡ್ಡಿ ಪೇಸ್ಟ್ ನಾವು ಹಾಕೊಂಬಿಡೋಣ ಇದ್ರೊಳಗೆ.
ಹಾಂ
ನಾವೇನು ಪೇಸ್ಟ್ ಮಾಡ್ತಿದ್ದಿಲ್ಲ, ಉಳ್ಳಾಗಡ್ಡಿ ಪೇಸ್ಟ್ ಹಾಕೊಂಬಿಡೋಣ.
ಹಾಂ
ಹ್ಞೂ ಶಿಮ್ಮು, ಈಗ ಎಣ್ಣೆ ಒಳಗೆ ಚಲೋತ್ನ ಕೈ ಆಡ್ಸ್ಕೊಂಬಿಡೋಣ.
ಹ್ಮ್
ಹಸಿ ವಾಸನೆ ಹೋಗೋ ಮಟನ್ ಕೈ ಆಡ್ಸ್ಕೊಳ್ಳೋಣ.
ಹಾಂ ಹಿಂಗ.
ಹ್ಞೂ,
ಮತ್ತೇನು ಹಾಕೊಡೋಣ ದಾದಿ?
ಈಗ ಕರ್ಬೇ ಹಾಕೊಂಬಿಡೋಣ ಇದ್ರೊಳಗೆ.
ಹ್ಮ್
ಇದು ಹಸಿ ವಾಸನೆ ಹೋಕೈತೆ ಕರ್ಬೇದು ಉಳ್ಳಾಗಡ್ಡಿದು ಹಸಿ ವಾಸನೆ ಹೋತಂದ್ರೆ ನಾವೇನು ಟಮಾಟಿ ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ, ಅದನ್ನು ಹಾಕೊಂಬಿಡೋಣ.
ಹ್ಮ್ ಹಾಂ ಹಾಂ ಪಟ ಪಟ ಹಾಕೊಂಡ್ಬಿಡ್ತಾದಿ.
ಹಾಂ, ಹಾಕೋತೇನೆ, ಸ್ವಲ್ಪ ಹೋಗ್ಲಿ ಅದು ಹಸಿ ವಾಸನೆ.
ಹ್ಮ್ ದಾದಿ, ಇದ ಏನ ಪೇಸ್ಟ್?
ಹಾಂ, ಟಮಾಟಿ ಪೇಸ್ಟ್ ಇದು.
ಹ್ಮ್ ಇದ್ರೊಳಗೆ ಹಾಕು.
ಈಗ ಇದನ್ನು ಹಾಕೊಂಬಿಡೋಣ. ಹಾಂ,
ಹ್ಮ್
ಈಗ ಹೋಗೈತಿ ಉಳ್ಳಾಗಡ್ಡಿ ಹಸಿ ವಾಸನೆ. ಇದೊಂದು ಸ್ವಲ್ಪ ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಮ್
ಇದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ.
ಮಿಕ್ಸ್ ಮಾಡ್ಕೊಂಬಿಡು. ಈಗ ಘಮ ಘಮ ವಾಸನೆ ಬರತ್ತ ದದಿ.
ಹ್ಞೂ ಹೌದಿಲ್ಲ ನೋಡಿ, ನಮ್ಮ ಹೀರಮ್ಮ ಬಂದಾಳ ಇವತ್ತು ಟೇಸ್ಟ್ ಮಾಡಕ badanekayi gojju.
ಹ್ಮ್ ಹ್ಮ್ ದಾದಿ, ಇದ್ರೊಳಗೆ ನೀರು ಹಾಕೊಂಬಿಡ.
ಹ್ಞೂ ಹ್ಞೂ ಹಾಕ್ತೀನಿ ನೋಡಿ ಶಿಮ್ಮು. ಈಗ ಇದನ್ನು ಜಾರ ತೊಳೆದ ಇದನ್ನ ನೀರು ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ ನಾನು.
ಹ್ಮ್
ಹಾಂ ಬಂತು ಹಾಕೊಳತ್ತೆ ನೋಡಿ ಶಿಮ್ಮು ನಾನೀಗ.
ಹ್ಮ್
ಇದನ್ನ ಒಂದು ಸ್ವಲ್ಪ ಹಿಳ್ಳಾಡ್ಸೋಣ, ಇದ್ರ ಪೂರ ಹಸಿ ವಾಸನೆ ಹೋಗ್ಲಿ.
ದಾದಿ, ಹಿರಮ್ ಸೀರೆ ಇಟ್ಕೊಂಡ್ ಬಂದಲ್ಲ ಅಲ್ಲ?
ಹೌದು ನೋಡಿಲ್ಲ, badanekayi gojju ಟೇಸ್ಟ್ ಮಾಡಕ್ ಬಂದಾಳ ಆಕೆ ಸೀರೆ ಉಟ್ಕೊಂಡು ಇವತ್ತ.
ಹ್ಮ್
ಹೌದಿಲ್ಲ ಇರು, ಅಲ್ಲಿ ನೋಡಿಲ್ಲ ಇರು. ಹಾಯ್ ಎಲ್ಲರಿಗೂ ಹಾಯ್. ಹ್ಮ್
ಹ್ಮ್ ದಾದಿ, ಮತ್ತೇನ್ ಹಾಕೊಡೋಣ ಇದ್ರೊಳಗ?
ಹ್ಮ್ ಹ್ಮ್ ಹ್ಞೂ ಶಿಮ್ಮು, ಈಗ ಹಸಿ ವಾಸನೆ ಅಂಕರ್ ಹೋಗೈತಿ. ಈಗ ನಾವು ಹೆಚ್ಚು ಹೆಚ್ಚು ಬದ್ನಿಕಾಯಿ ಹಾಕೊಂಡ್ಬಿಡೋಣ ನೋಡಿದ್ರೊಳಗೆ.
ಹಾ ಎಲ್ಲ ಹಾಕೊಂಬಿಡ.
ಹ್ಞೂ ಇದನ್ನ ಒಂದು ಸ್ವಲ್ಪ ಹೊಳ್ಳಿ ಹಚ್ಕೊಂಡ್ಬಿಡ್ರಿ.
ಹ್ಮ್
ಪಟ ಪಟ ಅಂತ ರೆಡಿ ಆಗಂತ badanekayi gojju ಇದು ಐದು ನಿಮಿಷ ಒಳಗೆ ರೆಡಿ ಆಕೈತಿ ನೋಡಿ ಶಿಮ್ಮು.
ಹ್ಮ್
ಹ್ಞೂ ಶಿಮ್ಮು, ಈಗ ನೋಡ ಒಂದು ಅರ್ಧ ಸ್ಪೂನ್ ಅರ್ಶಿನ ಹಾಕೊಳಕತ್ತೀನಿ ಶಿಮ್ಮು.
ಹ್ಮ್ ಹ್ಮ್ ಅರಿಶಿನ. ಹ್ಮ್
ಆಮ್ಯಾಗ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ.
ಧನಿಯಾ ಪುಡಿ,
ಹಾಂ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ. ಗರಂ ಮಸಾಲ ನೋಡಿ ಶಿಮ್ಮು.
ಗರಂ ಮಸಾಲ. ಹ್ಮ್
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ. ಆಮ್ಯಾಗ ಖಾರ ಹೆಚ್ಚಿಗೆ ತಿನ್ನೋರು ಹೆಚ್ಚಿಗೆ ಹಾಕೋರಿ, ಕಡಿಮೆ ತಿನ್ನೋರು ಕಡಿಮೆ ಹಾಕೋರಿ ಫ್ರೆಂಡ್ಸ್. ಶಿಮ್ಮು ಖಾರ
ಹ್ಮ್ ಹ್ಮ್
ಈಗೆಲ್ಲ ಇದನ್ನ ಹೊಳ್ಯಾಡ್ಸ್ಕೊಂಡ್ಬಿಡೋಣ ಶಿಮ್ಮು. ಈಗ ಪೂರ ಇದು ಸುಕ್ಕ ಆಗೋ ಮಟನ ಹೊಳ್ಯಾಡ್ಸ್ಕೊಳ್ಳೋಣ ಶಿಮ್ಮು.
ಹಾ, ಘಮ ಘಮ ವಾಸನೆ ಬರತ್ತಲ್ಲ ದಾದಿ.
ಹೌದಲ್ಲ ಶಿಮ್ಮು?
ಹ್ಮ್
badanekayi gojju ನೋಡ ಎಷ್ಟು ಮಸ್ತಾಗಿ ರೆಡಿ ಬಂದೈತಿ
ಹ್ಮ್
ಶಿಮ್ಮು.
ಹ್ಮ್
ಇದಕ್ಕೆ ಈಗ ತಗೋ, ಈಗ ನೋಡ ನೀರು ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಮ್
ಈಗ ಇಷ್ಟು
ಸ್ವಲ್ಪ ನೀರು ಹಾಕ್ದದಿ.
ಸ್ವಲ್ಪ ನೀರು ಹಾಕೊಂಡ್ಬಿಡ್ತೇನೆ ಈಗ ಅರ್ಧ ಗ್ಲಾಸ್ ಅಷ್ಟು.
ಹ್ಮ್
ಅಂದ್ರೆ ನಮ್ಗೆ ಗೊಜ್ಜು ಮಸ್ತ್ ಆಕೈತೆ ನೋಡಿ
ಹ್ಮ್ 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 ಹ್ಮ್
ಶಿಮ್ಮು. ನೋಡಿ ಈಗ ನಮ್ಮ ಪಲ್ಯ ರೆಡಿ ಮಾಡಿದ್ವಿ ಈಗ. ಈಗ ನೋಡಿ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೇನೆ. ಹಾಕೊಂಡು ಸ್ವಲ್ಪ ಹುಳಿ ಹಚ್ಕೊಂಡ್ಬಿಡೋಣ ನೋಡ್ರಿ ಫ್ರೆಂಡ್ಸ್. ಈ ಗೊಜ್ಜು ರೊಟ್ಟಿಗೆ ಚಪಾತಿಗೆ ಎಲ್ಲದಕ್ಕೂ ಸೆಟ್ ಆಕೈತ್ರಿ ಇದು. ಫ್ರೆಂಡ್ಸ್, ನಮ್ಮ ಮನೆಗೆ ಹಿರಮ್ ಬಂದಾಡ್ರಿ ಹಾಗೂ ಶಿಮ್ಮು ಬಂದಾಡ್ರಿ. ನೋಡ್ರಿ ಅವ್ರು ಗೊಜ್ಜು ಈಗ ಟೇಸ್ಟ್ ಮಾಡಿ ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ್ ಈಗ ಹೆಂಗಾಗಿತ್ತು ಅಂತ ಹೇಳಿ. ಶಿಮ್ಮು ಶಿಮ್ಮು ನೀನು ನೋಡ,
ಹ್ಮ್
ಸೂಪರ್ ಆಗೈತಿ, ಮಸ್ತ್ ಆಗೈತಿ. ಹೀರೋ ನೀನು ಅಯ್ಯೋ ಮಸ್ತ್ ಆಗೈತೆ, ಮಸ್ತ್ ಮಸ್ತ್.
ಹ್ಮ್.
ಹಾಂ, ನಾವು ಮಾಡ್ದ ತಗೋಜಿ ನಿಮ್ಮ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.